ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಮೊನ್ನೆ ಒಬ್ಬರು ಕಮೆಂಟ್ ಮೂಲಕ ರಾಯರಿಗೆ ತುಪ್ಪದಿಂದ ಬತ್ತಿನ ಮಾಡಿ ಯಾವ ರೀತಿ ತುಪ್ಪದ ದೀಪನ ಹಚ್ಚೋದು ತಿಳಿಸ್ಕೊಡಿ ಅಂತ ಕೇಳಿದರು. ಹಾಗಾಗಿ ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ನೋಡೋದಕ್ಕೆ ಸೇಮ್ ನೂಡಲ್ಸ್ ಥರ ಇದೆ, ಆದರೆ ನೂಡಲ್ಸ್ ಅಲ್ಲ, ತುಪ್ಪದಿಂದ ಮಾಡಿರುವಂತಹ ಬತ್ತಿಗಳು. ಮೊದಲು ಮೊದಲು ರಾಯರಿಗೆ ನಾನು ತುಪ್ಪದ ದೀಪನ ಹಚ್ಚೋ ಸಮಯದಲ್ಲಿ ನನಗೂ ಕೂಡ ಈ ರೀತಿ ಬತ್ತಿನ ಮಾಡಿಕೊಂಡು ಹಚ್ಚೋದಕ್ಕೆ ಬರ್ತಿರಲಿಲ್ಲ. ಒಂದು ಕಪ್ಪಿಗೆ ಗಟ್ಟಿ ತುಪ್ಪ ಹಾಕ್ತಿದ್ದೆ, ಅದರ ಒಳಗಡೆ ಬತ್ತಿನ ಅದ್ದಿ ದೀಪಕ್ಕೆ ಹಾಕ್ತಿದ್ದೆ. ದೀಪಕ್ಕೆ ಬತ್ತಿನ ಹಾಕೋ ಅಷ್ಟರಲ್ಲಿ ನನ್ನ ಬಟ್ಟೆ, ನನ್ನ ಕೈ ಎಲ್ಲ ಫುಲ್ಲು ತುಪ್ಪ ತುಪ್ಪ ಆಗಿ ನನ್ನ ಕೂತಿದ್ದ ಸುತ್ತಮುತ್ತ ಎಲ್ಲ ಜಿಡ್ಡು ಮಾಡಿಬಿಡ್ತಿದ್ದೆ. ನಂತರ ನಿಧಾನವಾಗಿ ಒಂದೊಂದೇ ಒಂದೊಂದೇ ತಿಳ್ಕೊಳ್ತಾ ಬಂದೆ ರಾಯರ ಸೇವೆಯಲ್ಲಿ. ಮೊದಲನೇದಾಗಿ ಈ ರೀತಿ ಬತ್ತಿನ ತೊಗೊಬೇಕು. ನಿಮ್ಮೂರಲ್ಲಿರೋ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಸಿಕ್ಸ್ ರುಪೀಸ್ ಒನ್ ಪ್ಯಾಕ್. ತೊಗೊಂಡು ಒಂದು ಕಪ್ಗೆ ತುಪ್ಪನ ಹಾಕ್ಕೊಂಡು, ನಾನು ನಂದಿನಿ ತುಪ್ಪನ ಬಳಸ್ತೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಹೆವಿ ಬಿಸಿ ಮಾಡಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡು ಆದಮೇಲೆ ಆರೋದಕ್ಕೆ ಬಿಡಬೇಕು. ಲೈಟಾಗಿ ಅದು ಆರಿದ್ಮೇಲೆ ಅದ್ರ ಒಳಗಡೆ ಬತ್ತಿನ ಡಿಪ್ ಮಾಡಬೇಕು. ಡಿಪ್ ಮಾಡಿ ಒಂದು ಕಡೆ ಇಟ್ಕೋಬೇಕು. ನೆಕ್ಸ್ಟು ದೀಪಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆ ದೀಪಗಳಿಗೆ ಬತ್ತಿ ಹಾಕೋಬೇಕು. ಮತ್ತು ದೀಪಕ್ಕೆ ತುಪ್ಪನ ಹಾಕಬೇಕಂದ್ರೂ ನೀವು ಒಂದು ಕಪ್ಪಲ್ಲಿ ಸ್ವಲ್ಪ ತುಪ್ಪನ ಲೈಟಾಗಿ ಬಿಸಿ ಮಾಡಿ ಅದು ತಣ್ಣ ಆದಮೇಲೆ ಈ ರೀತಿ ದೀಪಗಳಿಗೆ ಹಾಕೋಬೇಕು. ಹಾಕೊಂಡಾದ್ಮೇಲೆ ರಾಯರ ನಾಮಸ್ಮರಣೆನ ಮಾಡ್ತಾ ಈ ರೀತಿ ದೀಪನ ಹಚ್ಚಬೇಕು. ಆ್ಯಕ್ಚುಲಾಗಿ ದೀಪನ ತುಳಸಿ ಕಡ್ಡಿ ಬಳಸಿ ಹಚ್ಚಬೇಕಂತೆ, ತುಂಬ ಅಂದರೆ ತುಂಬ ಶ್ರೇಷ್ಠ. ನನಗಿನ್ನೂ ತುಳಸಿ ಕಡ್ಡಿಗಳು ಸಿಕ್ಕಿಲ್ಲ, ಹುಡುಕ್ತಿದ್ದೀನಿ. ಸಿಕ್ಕಿದ ಮೇಲೆ ನಾನು ಕೂಡ ತುಳಸಿ ಕಡ್ಡಿ ಬಳಸೆ ದೀಪನ ಹಚ್ಚಬೇಕು ಅನ್ನೋದು ಮನಸ್ಸಲ್ಲಿದೆ. ಇವಾಗೆಲ್ಲ ವೆದರು ಸ್ವಲ್ಪ ಹೀಟ್ ಇರೋದ್ರಿಂದ ಬಾಟಲಲ್ಲೇ ತುಪ್ಪ ಲಿಕ್ವಿಡ್ ಆಗಿರುತ್ತೆ, ಸೊ ಬಿಸಿ ಮಾಡೋದು ಬೇಡ. ಅಕಸ್ಮಾತ್ ತುಪ್ಪ ತುಂಬ ಗಟ್ಟಿ ಇದೆ ಅಂದರೆ ಮಾತ್ರ ಲೈಟಾಗಿ ಬಿಸಿ ಮಾಡಿ ರಾಯರಿಗೆ ತುಪ್ಪದಿಂದ ದೀಪನ ಹಚ್ಬೋದು. ನನಗೆ ನಾನು ಮೊದಲನೇ ಬಾರಿ ರಾಯರಿಗೆ ತುಪ್ಪದ ದೀಪನ ಹಚ್ಚಿದ ದಿನ ನೆನಪಾಯಿತು. ಬುಧವಾರ ಮಧ್ಯಾಹ್ನ ಮೂರು ಕಾಲಲ್ಲಿ ನಾನು ರಾಯರಿಗೆ ಮೊದಲನೇ ಸಲ ನಮ್ಮ ಮನೆ ದೇವರಿಗೆ, ನಮ್ಮ ಮನೇಲೇ ಅಂತಲೇ ಹೇಳ್ಬೋದು, ತುಪ್ಪದ ದೀಪನ ಹಚ್ಚಿದ್ದು. ಅವತ್ತು ಏನಂದರೆ ಏನೂ ಗೊತ್ತಿಲ್ಲ ನನಗೆ ರಾಯರ ಬಗ್ಗೆ. ಹೀಗೆ ಒಬ್ಬರು ನಿನ್ನ ಕಷ್ಟಗಳೆಲ್ಲ ದೂರ ಆಗುತ್ತೆ, ರಾಯರಿಗೆ ತುಪ್ಪದ ದೀಪನ ಹಚ್ಚು ಅಂತ ಹೇಳಿದ್ರು. ಹೇಗೆ ಹಚ್ಚಬೇಕು ಅನ್ನೋದು ಗೊತ್ತಿಲ್ಲ. ಮುಂಚೆನೇ ಹೇಳಿದ್ನಲ್ಲ, ಕೈಯೆಲ್ಲ ಜಿಡ್ಡು ಮಾಡ್ಕೊಳ್ತಿದ್ದೆ, ಬಟ್ಟೆ ಎಲ್ಲ ಜಿಡ್ಡು ಮಾಡ್ಕೊಳ್ತಿದ್ದೆ. ಅವತ್ತಿಂದ ಇವತ್ತುವರೆಗೂ ರಾಯರು ನನ್ನನ್ನು ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ. ಆವಾಗ ಮೂರು ಕಾಲಲ್ಲಿ ಹಚ್ಚಿದ್ದೆ, ಇವಾಗ ಪ್ರತಿನಿತ್ಯ ಮೊದಲು ನಾನು ರಾಯರಿಗೆ ಸೇವೆನ ಮಾಡ್ತೀನಿ. ಗುರುವಾರ ಅಂತ ಬಂದಾಗ ಬೆಳಗಿನ ಜಾವ ಐದು ಐದು ಕಾಲ್ಗೆನೆ ಮನೇಲಿ ರಾಯರಿಗೆ ತುಪ್ಪದ ದೀಪನ ಹಚ್ತೀನಿ. ತುಂಬ ಅಂದರೆ ತುಂಬ ಬದಲಾವಣೆ ಮಾಡಿದ್ದಾರೆ. ಹೇಗೆ ಹೇಳೋದು ಅಂದರೆ, ಮುಂಚೆ ದೇವ್ರ ಹತ್ರನೇ ಹೋಗ್ತಿರ್ಲಿಲ್ಲ, ದೀಪನೇ ಹಚ್ಚುತ್ತಿರಲಿಲ್ಲ. ಹಬ್ಬ ಹರಿದಿನಗಳು ಬಂದಾಗ ಮಾತ್ರ ದೀಪ ಹಚ್ಚುತ್ತಿದ್ದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ನನ್ನ ಮನಸ್ಸಿಗೆ ಬಂದರೆ ಮಾತ್ರ ದೇವ್ರಿಗೆ ಕೈ ಮುಗಿತಿದ್ದೆ. ಬರೀ ಅಳೋದು, ಬರೀ ಕಷ್ಟಗಳಿತ್ತು. ರಾಯರಿಗೆ ಮೊದಲನೇ ಬಾರಿ ತುಪ್ಪದ ದೀಪ ಹಚ್ಚಿದೆ ನೋಡಿ, ಅವಾಗ್ಲಿಂದ ಆಟೋಮೆಟಿಕ್ ಆಗಲಿ ಬರೀ ನಂದೊಂದು ಕಷ್ಟ ಮಾತ್ರನ ರಾಯರು ಸರಿ ಮಾಡಲಿಲ್ಲ, ನನ್ನನ್ನು ಟೋಟಲಾಗಿ ಬದಲಾಯಿಸಿದ್ರು. ಈ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ತಾರಲ್ಲ, ಆ ರೀತಿ ರಾಯರು ನನ್ನನ್ನು ಟೋಟಲಾಗಿ ಬದಲಾವಣೆ ಮಾಡಿ ಅವ್ರ ಮುಂದೆ ಕೂರಿಸ್ಕೊಂಡ್ರು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನಾನೊಬ್ಳು ರಾಯರ ಭಕ್ತೆ, ನನ್ನನ್ನು ಎಷ್ಟು ಬದಲಾಯಿಸಿದ್ದಾರೆ ಅಂತ. ಇದು ನಿಮ್ಗಳಿಗೆ ಅರ್ಥ ಆಗಲ್ಲ. ಯಾರೆಲ್ಲ ನನ್ನನ್ನು ಹತ್ತಿರದಿಂದ ನೋಡಿರ್ತಾರೆ, ನನ್ನಲ್ಲಾಗಿರೋ ಬದಲಾವಣೆಗಳು ಅವರಿಗೆ ಖಂಡಿತ ಅರ್ಥ ಆಗುತ್ತೆ. ಇನ್ನೂ ಕೆಲವು ವಿಚಾರಗಳಲ್ಲಿ ಬದಲಾವಣೆ ಮಾಡಬೇಕು, ರಾಯರು ನನ್ನನ್ನು ಬದಲಾವಣೆ ಮಾಡೇ ಮಾಡ್ತಾರೆ, ಹೇಳೋ ಹಾಗೆ ಇಲ್ಲ. ನಿಜವಾಗ್ಲೂ ರಾಯರನ್ನ ಏನಂತ ಹೇಳೋದು, ಅದೊಂದು ನಿಧಿ, ಜ್ಞಾನ ಭಂಡಾರ. ಕಷ್ಟ ಅಂದಾಗ ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ನಿಲ್ತಾರ, ನಿಮ್ಮವ್ರು ನಿಮ್ಮ ಜೊತೆ ನಿಲ್ತಾರ, ನಿಮ್ಮ ಫ್ರೆಂಡ್ಸ್ ನಿಲ್ತಾರ, ನಿಮ್ಮ ಬಂಧು ಬಳಗದವ್ರು ನಿಲ್ತಾರ ಗೊತ್ತಿಲ್ಲ. ಆದರೆ ರಾಯರು ಮಾತ್ರ ನಿಮ್ಮನ್ನು ಯಾವತ್ತೂ ಕೂಡ ಎಲ್ಲೂ ಕೂಡ ಒಂಟಿಯಾಗಿ ನಿಮ್ಮನ್ನು ಬಿಟ್ಟೋಗಲ್ಲ. ಸದಾ ಕಾಲ ನೀವು ರಾಯರೇ ಅಂದರೆ ಸಾಕು. ನೀವು ಯಾವ ಭಾವನೆಯಿಂದ ಬೇಕಾದರೂ ನೋಡಿ, ಅವ್ರನ್ನ ಅಪ್ಪ ಆಗಿ ನೋಡಿ, ಅಣ್ಣನಾಗಿ ನೋಡಿ, ತಾಯಿಯಾಗಿ ನೋಡಿ, ಫ್ರೆಂಡ್ಸ್ ಆಗಿ ನೋಡಿ, ಎನಿ ಟೈಮ್ ನೀವು ಕರೆದಾಗ ಅವರು ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಕಷ್ಟದಲ್ಲಿ ನಿಂತು ನಿಮಗೆ ಸಹಾಯ ಮಾಡ್ತಾರೆ. ನನಗೆ ರಾಯರಂದ್ರೇ ಖುಷಿ, ಏನೂ ಬೇಡ, ಯಾವುದೂ ಬೇಡ, ರಾಯರಿದ್ರೆ ಸಾಕು, ರಾಯರೇ ನನಗೆ ಎಲ್ಲವೂ ಕೂಡ. ಅಷ್ಟು ರಾಯರು ಅನ್ನೋ ಪದನೇ ನನಗೆ ಖುಷಿನ ಕೊಡುತ್ತೆ. ಇನ್ನು ನಾವು ಮನೇಲಿ ಗಂಧದ ಕಡ್ಡಿಗಳನ್ನ ಬಳಸಬಾರ್ದು, ಅದು ಕ್ಯಾನ್ಸರ್ಗೂ ಕೂಡ ಕಾರಣ ಆಗುತ್ತೆ. ಆ ಫ್ರ್ಯಾಗ್ರೆನ್ಸ್ ಇರುತ್ತಲ್ಲ, ಅದು ತುಂಬ ಅಂದರೆ ತುಂಬ ಹೆಲ್ತ್ ಮೇಲೆ ಡೇಂಜರು. ಅದು ನಿಧಾನವಾಗಿ ನಮ್ಮ ಹೆಲ್ತ್ನ ಸ್ಪಾಯ್ಲ್ ಮಾಡುತ್ತೆ. ಸೊ ಆದಷ್ಟು ಗಂಧದ ಕಡ್ಡಿನ ಅವಾಯ್ಡ್ ಮಾಡಿ. ಈ ರೀತಿ ತುಪ್ಪದಿಂದ ಬತ್ತಿನ ಮಾಡಿಕೊಂಡು ನಾನು ಪ್ರತಿ ಗುರುವಾರ ಬೆಳಿಗ್ಗೆ ಸಂಜೆ ರಾಯರಿಗೆ ಆರತಿ ಮಾಡ್ತೀನಿ. ಹಾಗೆ ಏಕಾದಶಿ ದಿನ ಕೂಡ ಬೆಳಿಗ್ಗೆ ಸಂಜೆ ರಾಯರಿಗೆ ತುಪ್ಪದ ಬತ್ತಿನ ಬಳಸಿ ಆರತಿ ಮಾಡ್ತೀನಿ. ಇನ್ನು ಪ್ರತಿದಿನ ಬೆಳಿಗ್ಗೆ ಮಾತ್ರ ರಾಯರಿಗೆ ಇದೇ ತುಪ್ಪದ ಬತ್ತಿನ ಬಳಸಿ ಆರತಿ ಮಾಡ್ತೀನಿ. ಇವಾಗ ಏನು ಕಪ್ಪಲ್ಲಿ ಅದು ನನಗೆ ಒಂದು ವಾರದವರೆಗೂ ಬರುತ್ತೆ. ಪ್ರತಿದಿನ ಮೂರು ಬತ್ತಿನ ಬಳಸಿ ರಾಯರಿಗೆ ಆರತಿ ಮಾಡ್ತೀನಿ. ಗುರುವಾರ ಐದು ಬತ್ತಿನ ಬಳಸಿ ರಾಯರಿಗೆ ಆರತಿ ಮಾಡ್ತೀನಿ. ನನ್ನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.